ಅತ್ತೆ ಮನೆ ಈ ಹೆಸರು ಕೇಳಿದ್ರೇನೆ ಎಲ್ರಿಗೂ ಒಂಥರ ಖುಷಿ. ಅದೇನೋ ಒಂಥರ ಬಿಟ್ಟಿರಲಾರದ ನಂಟು. ಜಾಗ ಹೊಸ್ತಾದ್ರೂ ಅದು ಹೊಸ ಸಂಬಂಧಗಳನ್ನ ಬೆಸೆಯುವ ಬಾಂಧವ್ಯದ ತಾಣ. ಯಾರಾದ್ರೂ ಹೊಸದಾಗಿ ಮದುವೆಯಾದಾಗ ಅತ್ತೆ ಮನೆಯಲ್ಲಿ ಸಿಗೋ ಮರ್ಯಾದೆನೇ ಬೇರೆ ಲೆವೆಲ್. ಅತ್ತೆ ಮನೆ ಅಂದಾಕ್ಷಣ ಮೊದಲು ನೆನಪಾಗೋದು ಬಾಡೂಟ. ಇದೇ ಕಾನ್ಸೆಪ್ಟ್ ಅನ್ನಿಟ್ಕೊಂಡು ಇಲ್ಲೊಂದು ಹೋಟೆಲ್ ಕಮ್ಮಿ ಬೆಲೆಯಲ್ಲಿ 27ಕ್ಕೂ ಹೆಚ್ಚು ಬಗೆಯ ತರಹೇವಾರಿ ಅನ್ಲಿಮಿಟೆಡ್ ನಾನ್ ವೆಜ್ ಊಟವನ್ನ ಗ್ರಾಹಕರಿಗೆ ಉಣಬಡಿಸ್ತಾ ಇದೆ. ಅರೆ, ಕಮ್ಮಿ ಬೆಲೆ ಅನ್ಲಿಮಿಟೆಡ್ ನಾನ್ ವೆಜ್ ಊಟನ, ಅದ್ಯಾವ್ದಪ್ಪ ಹೋಟೆಲ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೇ ರೀ ಅತ್ತೆ ಮನೆ ಊಟ, ಅಂದ್ರೆ ಹೋಟೆಲ್ ಅತ್ತಾರಿಂಟಿ ವಂಟಲು. ಅತ್ತಾರಿಂಟಿ ವಂಟಲು ಹೆಸರಿಗೆ ತಕ್ಕಂತೆ ಇಲ್ಲಿಗೆ ಬರೋರ್ಗೆ ಸೇಮ್ ಟು ಸೇಮ್ ಅತ್ತೆ ಮನೆಗೆ ಬಂದಂತೆ ಫೀಲ್ ಆಗುತ್ತೆ. ಬೆಂಗಳೂರಿನ ಯಲಹಂಕದ ಸಿಂಗನಾಯಕನ ಹಳ್ಳಿಯಲ್ಲಿರೋ ಅತ್ತಾರಿಂಟಿ ವಂಟಲು ಡಿಫ್ರೆಂಟ್ ಕೈಂಡ್ ಆಫ್ ರೆಸ್ಟೋರೆಂಟ್ ಆಗಿದೆ. ಕೆಮಿಕಲ್, ಟೇಸ್ಟಿಂಗ್ ಪೌಡರ್ ರಹಿತವಾದ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಬಳಸಿ ತಯಾರಿಸುವ ಸಾಂಸ್ಕೃತಿಕ ಶೈಲಿಯ ನಾನ್ ವೆಜ್ ಊಟನ ಆಫರ್ಡೇಬಲ್ ಪ್ರೈಸ್ನಲ್ಲಿ, ಅಂದ್ರೆ ಜಸ್ಟ್ 799 ರೂಪಾಯಿಗೆ ಮಟನ್ ಕಾಲ್ ಸೂಪ್, ನಾಟಿ ಕೋಳಿ ಸೂಪ್, ಕ್ರ್ಯಾಬ್ ಸೂಪ್, ರಂಗಮ್ಮತ ಚಾಪಲ ಪುಲುಸು, ರಂಗಮ್ಮತ ಚಾಪಲ ಫ್ರೈ, ಗುಂಟೂರು ಎರ್ರ ಮಿರಕೋಡಿ ವೇಪುಲು, ಗುಡ್ಡು ಕೋಡಿ ಪುಲುಸು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಜಪಾನಿ ಬರ್ಡ್ ಸ್ಪೆಷಲ್ ಡಿಶ್ ಸೇರಿದಂತೆ 27ಕ್ಕೂ ಹೆಚ್ಚು ಬಗೆಯ ವೆರೈಟಿ ವೆರೈಟಿ ಮಾಂಸಾಹಾರಿ ಖಾದ್ಯಗಳು ಇಲ್ಲಿ ಸಿಗುತ್ತವೆ. ಹೋಟೆಲ್ ಬಿಸ್ನೆಸ್ನಲ್ಲಿ ಹಣ ಮಾಡೋ ಯಾವುದೇ ದುರುದ್ದೇಶ ನಮಗಿಲ್ಲ. ಬದಲಿಗೆ ಮಿಡಲ್ ಕ್ಲಾಸ್ ಜನರನ್ನು ಗಮನದಲ್ಲಿಟ್ಟುಕೊಂಡು ಸಾಂಪ್ರದಾಯಿಕ ಬಾಡೂಟವನ್ನ ಉಣಬಡಿಸುವ ಸದುದ್ದೇಶವಷ್ಟೇ. ಬಿಸ್ನೆಸ್ನಲ್ಲಿ 5 to 10% margin ಸಿಕ್ಕರೆ ಸಾಕು, ಗ್ರಾಹಕರಿಗೆ ಸಾಂಪ್ರದಾಯಿಕ ಬಾಡೂಟ ತಿನ್ನಿಸುವ ಉದ್ದೇಶವಷ್ಟೇ ನಮ್ದು.
आपको 27 आइटम्स मिलेगा।
799ಗೆ ಒಳ್ಳೆ ಪ್ರೈಸ್ಗೆ ಒಳ್ಳೆ ಊಟ.
ನಮ್ಗೆ ಲಾಲಿಪಾಪ್ ಸೂಪರ್ ಆಗಿದೆ.
ಅತ್ತೆ ಮನೆಗೆ ಬಂದಾಗ ಅಳಿಯಂಗ್ ಹೆಂಗ್ ಅಡಿಗೆ ಮಾಡಿ ಬಡಿಸ್ತಾರೋ ಅದೇ ರೀತಿ ರುಚಿ ರುಚಿಯಾಗಿದೆ.
ಕರ್ನಾಟಕ ಸ್ಟೈಲ್ ಹೇಳಬೇಕಂತ ಹೇಳಿದ್ರೆ ಬಂಟು ಅತ್ತೆ ಮನೆ ಬಾಡೂಟ, ಅತ್ತೆ ಮನೆ ಅಡಿಗೆಗಳು, ಅತ್ತೆ ಮನೆ ಬಾಡೂಟ. ಈ ಅತ್ತಾರಿಂಟಿ ಹೋಟ್ಲ್ ಕಾನ್ಸೆಪ್ಟ್ ಅನ್ನೋದು, see there is two things. ಈಗ ಪ್ರೀವಿಯಸ್ ಎಲ್ಲ ಬಂದ್ಬಿಟ್ಟು ಮದುವೆ ಆದಮೇಲೆ ಬಂದ್ಬಿಟ್ಟು ಅತ್ತೆ ಮನೆಗೆ ಬಂಟು ಹೋಗಿ ಅಳಿಯನ ಬಂಟು ಯಾವ ಥರ ಟ್ರೀಟ್ ಮಾಡ್ತಾರೆ ಅನ್ನೋದು ಕಾನ್ಸೆಪ್ಟ್. Because ಈಗ ನಾವು ಡೇಸ್ ಬಂದು ಸಿಟಿ ಕಲ್ಚರ್ ಇದೆಲ್ಲ ಬಂದು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗ್ತಾ ಇರೋದ್ರಿಂದ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಬಂದ್ಬಿಟ್ಟು ಒಂದು 3 ಮಂತ್ಸ್ ಇಲ್ಲಾಂದ್ರೆ ಬಂಟು ಒಂದು 6 ಮಂತ್ ಇಲ್ಲಾಂದ್ರೆ ಬಂಟು 1 ಇಯರ್ ಮಾತ್ರ ಬಂಟು ಆ ಒಂದು ಕರೆಕ್ಟಾಗಿ ಬಂದು ಅಳಿಯನಿಗೆ ಅದೇ ಥರ ಟ್ರೀಟ್ ಸಿಕ್ಕತ್ತೆ. ಆಫ್ಟರ್ 1 ಇಯರ್ 2 ಇಯರ್ ಆದಮೇಲೆ ಬಂದ್ಬಿಟ್ಟು ಅಳಿಯಿಂದ ಬಂದ್ಬಿಟ್ಟು ಅಂದರೆ ಅತ್ತೆ ಮನೆ ಅಡ್ರೆಸ್ ಬಿಟ್ಟು ಅಳಿಯ ಬಂದು ಗೂಗಲಲ್ಲಿ ಹುಡುಕ್ಬೇಕಾಗತ್ತೆ. 3 ಇಯರ್ಸ್ 4 ಇಯರ್ಸ್ ಬಂದ್ಬಿಟ್ಟು ಹೌದಲ್ಲ ಅಲ್ಲಿ ಇತ್ತಲ್ಲೋ ಅನ್ನೋ ಒಂದು ಥರ ಬಂದು ಕ್ವಶನ್ ಮಾರ್ಕ್ ಆಗುತ್ತೆ. ಒಂದು 10 ಇಯರ್ಸ್ ಆದಮೇಲೆ ಬಂಟು ಅತ್ತೆ ಮನೆ ಕಡೆ ಬಂಟು ನೆನಪೇ ಇರಲ್ಲ. ಹೆಣ್ಮಕ್ಳಿಗೆ ಬಂಟು ಅಮ್ಮನ ಮನೆಗೆ ಹೋಗಬೇಕು, ಆ ಒಂದು ಫೀಲ್ ಬಂಟು ನಾನು ತೊಗೋಬೇಕು, ಆ ಥರ ಬಂಟು ಎಷ್ಟೋ ಆಸೆಗಳಿರುತ್ತೆ. ಸೊ ಅದನ್ನೆಲ್ಲ ಬಂಟು ಮೈಂಡಲ್ಲಿ ದೃಷ್ಟಿಯಲ್ಲಿ ಇಟ್ಕೊಂಡೇ ಬಂದ್ಬಿಟ್ಟು ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಕಾನ್ಸೆಪ್ಟ್ ಮಾಡಿ ಇಲ್ಲಿ ನಾವು ಲಾಂಚ್ ಮಾಡಿದ್ದೀವಿ. ರಿಸೀವಿಂಗೇ ಬಂಟು ಕಂಪ್ಲೀಟ್ ಅತ್ತೆ ಮನೆಗೆ ಬಂದರೆ ಯಾವ ಥರ ರಿಸೀವಿಂಗ್ ಇರುತ್ತೆ ಆ ಥರ ಒಂದು ರಿಸೀವಿಂಗ್, ಕೈಗೆ ಮೆಹಂದಿ ಹಾಕೋದು, ಮತ್ತು ಕರ್ಕೊಂಡೋಗಿ ಬಂಟು ನೀಟಾಗಿ ಬಂಟು ಬಾಳೆ ಎಲೆ ಊಟ ಎಲ್ಲ ಬಂಟು 27 ವೆರೈಟೀಸ್ ಬಂಟು ಬಾಳೆ ಎಲೆ ಊಟ ಬಂಟು unlimited non veg, chicken, mutton, fish, prawns ಮತ್ತು ಜಪ್ನಿ ಬರ್ಡ್ಸ್, ಆ ಥರ ಬಂದು ಅನ್ಲಿಮಿಟೆಡ್ ನಾನ್ ವೆಜ್ ಬಂದ್ಬಿಟ್ಟು ಟ್ರೆಡಿಷ್ನಲ್ ವೈಸಲ್ಲಿ without chemical, without tasting powder, ಆ ಥರ ಬಂಟು ಏನಿಲ್ಲದೆ ಅಂಗಡಿಯಲ್ಲಿ ತೊಗೊಂಬರೋ ಮಸಾಲ ಅಲ್ಲ, ನಮ್ಮದು ಹೋಟೆಲಲ್ಲಿ ನ್ಯಾಚುರಲ್ ಮಸಾಲಾಸ್ ಅಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ನನ್ನ ವೈಫ್ ಮತ್ತು ನಮ್ಮ ಅತ್ತೆ, ನಮ್ಮ ತಾಯಿ ಇವ್ರಿಗೆಲ್ಲ ಬಂದ್ಬಿಟ್ಟು ರೆಡಿ ಮಾಡಿರೋಂಥ ಮಸಾಲ ನ್ಯಾಚುರಲ್ ಆಗಿ it's home made ಮಸಾಲದಲ್ಲಿ ಬಂದ್ಬಿಟ್ಟು ಟ್ರೆಡಿಷ್ನಲಲ್ಲಿ ಬಂದ್ಬಿಟ್ಟು ನಾವು ಬಂಟು ಅಡುಗೆ ಮಾಡಿ 27 ವೆರೈಟೀಸ್ ಬಂಟು ಹೊಟ್ಟೆ ತುಂಬ ಬಂಟು ಅವ್ರಿಗೆ ಬಂಟು ಬರೋ ಒಂದು ಅತಿಥಿಗಳು ಬಂಟು ನಾವು ಬಡಿಸ್ತೀವಿ. ಅಳಿನ ಹೇಗೆ ಟ್ರೀಟ್ ಮಾಡಬೇಕು ಆ ಥರ ಒಂದು ಟ್ರೀಟ್ ಮಾಡಿ ನಾವು ಬಂಟು ಕಂಪ್ಲೀಟ್ ಮಾಡಿ ಮನೆಗೆ ಕಳಿಸ್ಕೊಡ್ತೀವಿ. ಪ್ರತಿಯೊಂದು ಹೆಣ್ಮಕ್ಳಿಗೆ ಇದೊಂದು ತವ್ರ ಮನೆ ಅನ್ನೋ ಒಂದು ಕಾನ್ಸೆಪ್ಟ್ ಬಂಟು ನಾವು ಬಂಟು ರಿಮೆಂಬರ್ ಮಾಡಿ ಮತ್ತೆ ಬಂಟು ನಾವು ಬಂಟು ಕೊಡ್ತೀವಿ.
ಯಲಹಂಕದ ಸಿಂಗನಾಯಕನ ಹಳ್ಳಿಯಲ್ಲಿ ಅತ್ತಾರಿಂಟಿ ವಂಟಲು ಔಟ್ಲೆಟ್ ಆರಂಭವಾಗಿದ್ದು, ಮುಂದಿನ ದಿನಗಳಲ್ಲಿ ಇಂದಿರಾನಗರ ಸೇರಿದಂತೆ ಬೆಂಗಳೂರಿನಲ್ಲಿ 22 ಔಟ್ಲೆಟ್ಗಳನ್ನು ಆರಂಭಿಸುವ ಗುರಿ ಇದೆ. ಮಾತ್ರವಲ್ಲದೆ ಶ್ರೀಲಂಕಾದಲ್ಲಿ 16 ಔಟ್ಲೆಟ್ಗಳನ್ನು ತೆರೆಯುವ ಪ್ಲಾನ್ ಕೂಡ ಇದೆ.
ನನ್ನ ಹೋಟೆಲ್ ಶ್ರೀಲಂಕಾದಲ್ಲಿದೆ. ಶ್ರೀಲಂಕಾದಲ್ಲಿ ಟೋಟಲ್ 16 ಔಟ್ಲೆಟ್ಸ್. ಈಗ 16 ಔಟ್ಲೆಟ್ ಅಂದರೆ 6 ಔಟ್ಲೆಟ್ ವರ್ಕ್ ನಡೀತಾ ಇದೆ. ರಿಮೈನಿಂಗ್ ವರ್ಕ್ ಬಂಟು ಪ್ರೋಸೆಸ್ಸಲ್ಲಿದೆ. ಒಂದು 6 ಔಟ್ಲೆಟ್ ಬಂಟು ಶಾರ್ಟ್ಲಿ ಬಂಟು ಓಪನ್ ಆಗೋ ಸ್ಟೇಜಲ್ಲಿದೆ ಶ್ರೀಲಂಕಾದಲ್ಲಿ.
ಅತ್ತಾರಿಂಟಿ ಹೋಟ್ಲ್ ಕಾನ್ಸೆಪ್ಟ್ ಅಲ್ಲಿನ ಬಂದ್ಬಿಟ್ಟು ತಮಿಳಲ್ಲಿ ಹೇಳ್ಬೇಕಾದ್ರೆ ಮಾಮಿಯಾರ್ ವೀಟ್ಟು ಸಮಯಲ್. ಮತ್ತು ತಿರುಪತಿಯಲ್ಲಿ ಬಂದ್ಬಿಟ್ಟು ಆರ್ಕಿಡಿಯಾ ಗ್ರೂಪ್ ಆಫ್ ಆರ್ಕಿಡಿಯಾ ಹೋಟೆಲ್ಸ್ ಅಂತ ಹೇಳ್ಬಿಟ್ಟು ವಿಸ್ತಾ ಆರ್ಕಿಡಿಯಾ, ಗ್ರ್ಯಾಂಡ್ ಆರ್ಕಿಡಿಯಾ, ಬ್ಲೂಮ್ ಆರ್ಕಿಡಿಯಾ ಅಂತ ಹೇಳ್ಬಿಟ್ಟು ಸ್ಟಾರ್ ಕ್ಯಾಟಗರಿ ಮೂರು ಹೋಟೆಲ್ಸ್ ಇದೆ. ಚಿಗುರು ರೆಸ್ಟೋರೆಂಟ್ ಇದೆ. ಅತ್ತಾರಿಂಟಿ ಹೋಟ್ಲ್ ಬಂಟು ಅಲ್ಲಿ ಒಂದು ಔಟ್ಲೆಟ್ ಬಂಟು ರೆಡಿ ಆಗಿದೆ. ಶಾರ್ಟ್ಲಿ ಬಂಟು ಒಂದು 1 ವೀಕ್ 10 ಡೇಸ್ ಓಪನ್ ಆಗ್ತಾ ಇದೆ. ಇಂದಿರಾನಗರಲ್ಲಿ ಬಂದ್ಬಿಟ್ಟು ಅಗೈನ್ ಓಪನ್ ಆಗ್ತಾ ಇದೆ ನಮ್ಮದು. ಬ್ಯಾಂಗ್ಳೂರಲ್ಲಿ ಮಾತ್ರ 22 ಅತ್ತಾರಿಂಟಿ ಹೋಟೆಲ್, ಅತ್ತೆ ಮನೆ ಬಾಡೂಟ 22 ಔಟ್ಲೆಟ್ ಬಂದು ಓಪನ್ ಆಗ್ತದೆ ಟೋಟಲ್ ಬ್ಯಾಂಗ್ಳೂರಲ್ಲಿ. ಅವಾಗೆಲ್ಲ ಬಂದ್ಬಿಟ್ಟು ಒಂದು ಅಡಿಗೆ ಮಾಡ್ಬೇಕಂತ ಹೇಳಿದ್ರೆ ಬಂದು ಗೆಸ್ಟ್ ಏನಾದ್ರು ಬಂದರೆ ಈಗ ಹೋಗಿ ಒಂದು 10 ನಿಮಿಷದಲ್ಲಿ ಬಂಟು ಸೀದಾ ಬಂದು ರೆಡಿ ಮಾಡ್ಕೊಂಡು ಬಂದ್ಬಿಡ್ತಾರೆ. ಅದು ಹೇಗೆ ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರೆ ಯಾವ 5 ಸ್ಟಾರ್ ಹೋಟೆಲ್ ಕೂತ್ಕೊಂಡು ಆ ಟೇಸ್ಟ್ ಸಿಕ್ಕಲ್ಲ. ಇದು ನಮ್ಮ ಸಿಗ್ನೇಚರ್ ಡಿಶಸಲ್ಲಿ ಬಂತು ಇದೊಂದು ಸ್ಪೆಷಲ್. ದುಡ್ಡು ಮಾಡೋದು ನಾನು ಇಂಟೆನ್ಷನ್ ಆಗಿದ್ದಿದ್ರೆ ಬಂಟು ನಾನು ಬಂದು 1000 100 ಇರ್ಬೋದು. ನಾನೊಂದು star hotel, Tirupati star hotel ಮಾಡಿರ್ತಾರೆ, ಬ್ಯಾಂಗ್ಳೂರಲ್ಲಿ ಸ್ಟಾರ್ ಹೋಟೆಲ್ಸ್ ಮಾಡಿರ್ಬೋದು. ನಾನು ಈಗ ಬ್ಯಾಂಗ್ಳೂರ್ ಅನ್ನೋದು ಬಂದ್ಬಿಟ್ಟು ಏನಂತ ಹೇಳಿದ್ರೆ middle to upper class and low to middle class ಇವರೇ ಬಂದ್ಬಿಟ್ಟು ನಾನ್ ವೆಜ್ ಅನ್ನೋದು ಬಂಟು ಈ ಥರ ಒಂದು ಸಾಂಪ್ರದಾಯ, ಈ ಥರ ಅತ್ತೆ ಮನೆ ಊಟ, ಬಾಡೂಟ, ಈ ಥರ ಇವುಗಳನ್ನು ಪ್ರಿಫರೆನ್ಸ್ ಕೊಡೋರು ಬಂಟು ಜಾಸ್ತಿ ಬಂಟು ನಮ್ಮ ಮಿಡಿಲ್ ಕ್ಲಾಸ್ ಪೀಪಲ್. ಅವರಿಗೆ ತಕ್ಕಂಗೆ ಒಂದು ಅಫೋರ್ಡಬಲ್ ಪ್ರೈಸ್ ಆಗಿ.
ಹೋಟೆಲ್ಗೆ ಊಟಕ್ಕೆ ಬರೋ ಗ್ರಾಹಕರು ಸಂತೃಪ್ತರಾದ್ರೆ ಅದೇ ನಮಗೆ ಖುಷಿ. ಮಧ್ಯಮ ವರ್ಗದ ಗ್ರಾಹಕರಿಗೆ ಆಫರ್ಡೇಬಲ್ ಪ್ರೈಸ್ನಲ್ಲಿ variety variety non veg dishes ಉಣಬಡಿಸೋದೇ ನಮ್ಮ ಕನಸು. ಸರ್ವೇ ಜನಾಃ ಸುಖಿನೋ ಭವಂತು.